Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ರಾಜ್ಯ ಬಿಜೆಪಿ ಇದುವರೆಗೆ ಕಂಡ ರಾಜ್ಯಾಧ್ಯಕ್ಷರು ಯಾರು, ಯಾವ ಜಿಲ್ಲೆಯವರು, ಯಾವ ಸಮುದಾಯದವರು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಒಂದನೇ ಅಧ್ಯಕ್ಷ AK Subbaiah. ರಾಜ್ಯ ಬಿಜೆಪಿಯ ಮೊದಲ ಅಧ್ಯಕ್ಷರಾದ ಇವರು 1980ರಿಂದ 83ರವರೆಗೆ 3 ವರ್ಷ ಅಧಿಕಾರದಲ್ಲಿದ್ರು. ಇಂಥ AK Subbaiah Kodava ಸಮುದಾಯದವರು, ಜಿಲ್ಲೆ ಕೊಡಗು. ಎರಡನೇ ಅಧ್ಯಕ್ಷ BB Shivappa. ಇವರು 1983ರಿಂದ 88ರವರೆಗೆ 5 ವರ್ಷ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ರು. ಇಂಥ BB Shivappa Lingayat ಸಮುದಾಯದವರು, ಹುಟ್ಟಿದ್ದು ಕೊಡಗು ಜಿಲ್ಲೆಯಲ್ಲಿ, ಸೆಟಲ್ ಆಗಿದ್ದು ಹಾಸನದಲ್ಲಿ. ಮೂರನೇ ಅಧ್ಯಕ್ಷ BS Yediyurappa. ಇವರು 3 ಬಾರಿ ಬಿಜೆಪಿ ರಾಜ್ಯಾಧ್ಯಕ್ಷರಾದವರು. ಮೊದಲಿಗೆ 1988ರಿಂದ 91ರವರೆಗೆ, ಬಳಿಕ 1998ರಿಂದ 99ರವರೆಗೆ, ಆಮೇಲೆ 2016ರಿಂದ 19ರವರೆಗೆ, ಒಟ್ಟು 7 ವರ್ಷ. ಇಂಥ ಯಡಿಯೂರಪ್ಪ Lingayat ಸಮುದಾಯದವರು, ಹುಟ್ಟಿದ್ದು ಮಂಡ್ಯ ಜಿಲ್ಲೆಯಲ್ಲಿ, ರಾಜಕೀಯವಾಗಿ ಬೆಳೆದಿದ್ದು ಶಿವಮೊಗ್ಗದಲ್ಲಿ. ನಾಲ್ಕನೇ ಅಧ್ಯಕ್ಷ KS Eshwarappa. ಇವರು 2 ಬಾರಿ ರಾಜ್ಯಾಧ್ಯಕ್ಷರಾದವರು. ಆರಂಭದಲ್ಲಿ 1993ರಿಂದ 98ರವರೆಗೆ, ಬಳಿಕ 2010ರಿಂದ 13ರವರೆಗೆ, ಒಟ್ಟು 8 ವರ್ಷ. ಇಂಥ ಈಶ್ವರಪ್ಪ Kuruba ಸಮುದಾಯದವರು, ಹುಟ್ಟಿದ್ದು ಬಳ್ಳಾರಿ ಜಿಲ್ಲೆಯಲ್ಲಿ, ರಾಜಕೀಯವಾಗಿ ಬೆಳೆದಿದ್ದು ಶಿವಮೊಗ್ಗದಲ್ಲಿ. ಐದನೇ ಅಧ್ಯಕ್ಷ Basavaraj Patil Sedam. ಇವರು 2000ನೇ ಇಸವಿಯಿಂದ 2003ರವರೆಗೆ 3 ವರ್ಷ ರಾಜ್ಯಾಧ್ಯಕ್ಷರಾಗಿದ್ರು. ಇಂಥ ಬಸವರಾಜ್ ಪಾಟೀಲ್ Lingayat ಸಮುದಾಯದವರು, ಮೂಲತಃ ಕಲಬುರಗಿ ಜಿಲ್ಲೆಯವರು. ಆರನೇ ಅಧ್ಯಕ್ಷ ಅನಂತ್ ಕುಮಾರ್. ಇವರು 2003ರಿಂದ 4ರವರೆಗೆ 1 ವರ್ಷ ರಾಜ್ಯಾಧ್ಯಕ್ಷರಾಗಿದ್ರು. ಇಂಥ ಅನಂತ್ ಕುಮಾರ್ ಬ್ರಾಹ್ಮಣ ಸಮುದಾಯದವರು, ಮೂಲತಃ ಬೆಂಗಳೂರು ನಗರ ಜಿಲ್ಲೆಯವರು. ಏಳನೇ ಅಧ್ಯಕ್ಷ Jagadish Shettar. ಇವರು 2004ರಿಂದ 6ರವರೆಗೆ 2 ವರ್ಷ ರಾಜ್ಯಾಧ್ಯಕ್ಷರಾಗಿದ್ರು. ಇಂಥ Jagadish Shettar Lingayat ಸಮುದಾಯದವರು. ಇವರು ಹುಟ್ಟಿದ್ದು ಅಂದಿನ ಬಿಜಾಪುರದ ಕೇರೂರಿನಲ್ಲಿ, ಈಗ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಎಂಟನೇ ಅಧ್ಯಕ್ಷ DV Sadananda Gowda. ಇವರು 2006ರಿಂದ 10ರವರೆಗೆ 4 ವರ್ಷ ರಾಜ್ಯಾಧ್ಯಕ್ಷರಾಗಿದ್ರು. ಇಂಥ ಡಿವಿಎಸ್ Vokkaliga ಸಮುದಾಯದವರು. ಇವರದ್ದು ದಕ್ಷಿಣ ಕನ್ನಡ ಜಿಲ್ಲೆ. ಒಂಬತ್ತನೇ ಅಧ್ಯಕ್ಷ Pralhad Joshi. ಇವರು 2013ರಿಂದ 16ರವರೆಗೆ 3 ವರ್ಷ ರಾಜ್ಯಾಧ್ಯಕ್ಷರಾಗಿದ್ರು. ಇಂಥ Pralhad Joshi ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಬಿಜಾಪುರದಲ್ಲಿ, ರಾಜಕೀಯವಾಗಿ ಬೆಳೆದಿದ್ದು ಧಾರವಾಡದಲ್ಲಿ. 10ನೇ ಅಧ್ಯಕ್ಷ Nalin Kumar Kateel. ಇವರು 2019ರಿಂದ 23ರವರೆಗೆ 4 ವರ್ಷ ರಾಜ್ಯಾಧ್ಯಕ್ಷರಾಗಿದ್ರು. ಇಂಥ ನಳಿನ್ ಕುಮಾರ್ ಕಟೀಲ್ ಬಂಟ್ ಸಮುದಾಯದವರು. ಇವರದ್ದು ದಕ್ಷಿಣ ಕನ್ನಡ ಜಿಲ್ಲೆ. 11ನೇ ಅಧ್ಯಕ್ಷ BY Vijayendra. ಇವರು 2023ರಿಂದ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇಂಥ ವಿಜಯೇಂದ್ರ Lingayat ಸಮುದಾಯದವರು. ಇವರದ್ದು ಶಿವಮೊಗ್ಗ ಜಿಲ್ಲೆ. ಸೊ ಫ್ರೆಂಡ್ಸ್, ಇದಿಷ್ಟು ರಾಜ್ಯ ಬಿಜೆಪಿ ಇದುವರೆಗೆ ಕಂಡ ರಾಜ್ಯಾಧ್ಯಕ್ಷರು ಯಾರು, ಯಾವ ಜಿಲ್ಲೆಯವರು, ಯಾವ ಸಮುದಾಯ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.